ನಮಸ್ಕಾರ ಗುರು, ನೀವು ನೋಡ್ತಿದ್ದೀರ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಿನ್ನೆ bengaluru bulls puneri Paltan ವಿರುದ್ಧ ಸೋತ ನಂತರ 9 ಪಾಯಿಂಟ್ ಅಂತರಿಂದ ಸೋತ ನಂತರ ಅಸ್ಲಾಂ ಇನಾಮದಾರ್ ಏನಂತ ಹೇಳಿದ್ರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿ ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ bengaluru bulls ಗೆಲ್ಲೋ ಪಂದ್ಯ ಅಂತ ಹೇಳಬೇಕು ಅಂದರೆ ಹತ್ರಕ್ಕೆ ಬಂದರು, ಕಮ್ಬ್ಯಾಕ್ ಮಾಡ್ರು, ಲಾಸ್ಟಲ್ಲಿ ಸೂಪರ್ ರೈಡ್ ಕೂಡ ಮಾಡ್ರು. ಭಾರತ್ ಇದ್ರು ಸುಶೀಲ್ ಅವರು ಸೂಪರ್ ರೈಡ್ ಕೂಡ ಮಾಡಿ 4 ಟಚ್ ಪಾಯಿಂಟ್ ಕೊಡೋದು ರೈಡಲ್ಲಿ. ಆದರೆ ಡಿಫೆಂಡಿಂಗ್ ಕೂಡ ಲಾಸ್ಟಲ್ಲಿ ಓಪನ್ ಅಪ್ ಆಯಿತು. ಆದರೆ ಬೋನಸ್ ಪಾಯಿಂಟ್ ಕೂಡ ಸುಲಭವಾಗಿ ಬಿಟ್ಕೊಟ್ಟು ಅಂತ ಹೇಳ್ಬೇಕು. 10 ಬೋನಸ್ ಪಾಯಿಂಟ್ಗಳನ್ನ ಬಿಟ್ಕೊಟ್ಟಿದ್ದೀವಿ ಅಂತ ಹೇಳಬೇಕು. ಆ ಬೋನಸನ್ನು ತಡೆದಿತ್ತು ಅಂದರೆ bengaluru bulls ಆರಾಮಾಗಿ ಗೆಲ್ಲರು ಅಂತ ಹೇಳ್ಬೇಕು. ಈಗ 9 ಪಾಯಿಂಟಿಂದ ಸೋತಿದ್ರು, ಏನಾದ್ರು ಬೋನಸ್ ತಡೆದಿತ್ತು ಅಂತಂದರೆ ಒಂದು 5-6 ಬೋನಸ್ ತಡೆದಿತ್ತು ಅಂತಂದರೆ ಬುಲ್ಸ್ ಇನ್ನೂ ಹತ್ರಕ್ಕೆ ಬರೋದು ಅಂತ ಹೇಳಬೇಕು. ಇದ್ರ ಬಗ್ಗೆ ಅಸ್ಲಾಂ ಇನಾಮದಾರ್ ಏನಂತ ಹೇಳಿದ್ರಪ್ಪ ಅಂತಂದರೆ, ನಾವು bengaluru bulls ವಿರುದ್ಧ ಗೆಲ್ಲೋಕೆ ಆಗೋದಿಲ್ಲ ಅಂತ ಅನ್ಕೊಂಡಿದ್ದೆ. ಯಾಕಂತ ಅಂದರೆ bengaluru bulls play of ಹೋಗೋ ಹಾದಿ ಸುಲಭ ಆಗಬೇಕು ಅಂತ ಅಂದ್ರೆ ಮ್ಯಾಚ್ ಗೆಲ್ಲಲೇಬೇಕಿತ್ತು. ನಾವು bengaluru bulls pressure ಆಗ್ತಾರೆ ನಮ್ಮ ಮೇಲೆ ಅಂತ ಅನ್ಕೊಂಡಿದ್ದು. ಆದರೆ ಸ್ಟಾರ್ಟಿಂಗಲ್ಲಿ ಅವ್ರು ಏನಾರು ಆಲ್ಔಟ್ ಆಯಿತು, ಸ್ಟಾರ್ಟಿಂಗಲ್ಲಿ ಆಲ್ಔಟ್ ಆಗೋ ಕಾರಣದಾಗಿ ಅವರು ನಮಗೆ ಪಾಯಿಂಟ್ಗಳ ಬಿಟ್ಕೊಟ್ರು ಅಂತ ಹೇಳ್ಬೇಕು. ಫಸ್ಟ್ ಹಾಫಲ್ಲಿ ಚೆನ್ನಾಗಿ ಆಟ ಆಡ್ರು ಅಂತ ಸೆಕೆಂಡ್ ಹಾಫ್ 10 ನಿಮಿಷ ಲೀಡ್ನ ಬಿಟ್ಕೊಟ್ರು ಅಂತ ಹೇಳ್ಬೇಕು. ಅವರು ಕೂಡ ಚೆನ್ನಾಗಿ ಆಟ ಆಡಿದ್ರು, ಡಿಫೆಂಡಿಂಗ್ ಆಗಿರ್ಬೋದು, ರೈಡರ್ಸ್ಗಳಾಗಿರ್ಬೋದು ಚೆನ್ನಾಗಿ ಆಟ ಆಡಿದ್ರು ಅವರು ಕೂಡ. ಆದರೆ ಬೋನಸ್ ಪಾಯಿಂಟ್ಗಳನ್ನ ಬಿಟ್ಕೊಟ್ರು ಅಂತ ಹೇಳ್ಬೇಕು. ನಮ್ಮ ರೈಡರ್ಸ್ಗಳು ಕೂಡ ಚೆನ್ನಾಗಿ ಆಟ ಆಡಿದ್ರು, ಬೋನಸ್ನ ಸುಲಭವಾಗಿ ಕತ್ಕೊಂಡು ಬರೋರು bengaluru bulls ಅಂತ ಹೇಳ್ಬೇಕು. ಮತ್ತು ನಮ್ಮ ಡಿಫೆಂಡಿಂಗ್ ನೋಡಿ ಅವರು ಸ್ವಲ್ಪ ರೈಡರ್ಸ್ಗಳು ಸ್ವಲ್ಪ ನರ್ವಸ್ ಆದ ಅಂತ ಹೇಳ್ಬೇಕು. ಲಾಸ್ಟಲ್ಲಿ ಅವರು ರೈಡರ್ಸ್ಗಳು ಕೂಡ ಚೆನ್ನಾಗಿ ಆಟ ಆಡಿದ್ರು. ಆದರೆ bengaluru bulls ಇನ್ನೂ ಕೂಡ ಪ್ಲೇ ಆಫ್ಗೆ ಬರೋ ಚಾನ್ಸ್ ಇದೆ. ನಾವು ಬರೋ ಮ್ಯಾಚ್ಗಳಲ್ಲಿ ಗೆಲ್ತು ಅಂತಾರೆ ಪ್ಲೇ ಆಫ್ಗೆ ಹೋಗ್ತಾರೆ, ಇಲ್ಲ ಅಂತಾರೆ ಮನೆ ಅಂತ ಅವರು ಕೂಡ ಹೇಳಿದ್ರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಗೆ ಕಾಣಿಸ್ ಕಮೆಂಟ್ ಮಾಡಿ. ಅಸ್ಲಾಂ ಇನಾಮದಾರ್ ಹೇಳಿರೋ ಬಗ್ಗೆ ಗುರು, ನಮ್ಮ bengaluru bulls play ಆಫ್ಗೆ ಹೋಗ್ತಾರಾ ಇಲ್ವಾ ಅಂತ ಕಷ್ಟ ಕಮೆಂಟ್ ಮಾಡಿ ಗುರು. ಪ್ಲೇ ಆಫ್ಗೆ ಹೋಗ್ತು ಅಂತಂದರೆ ನಮ್ಮ bengaluru bulls ದಾಖಲೆ ಬರೀತಾರೆ ಅಂತ ಹೇಳಬೇಕು. ಸತತ 4 ಮ್ಯಾಚ್ ಕಂಟಿನ್ಯೂಸ್ಲಿ ಸೋತದು ಫಸ್ಟಲ್ಲಿ ಯಾವ ಥರನೂ ಕೂಡ ಇದುವರೆಗೂ ಪ್ಲೇ ಆಫ್ಗೆ ಹೋಗಿಲ್ಲ ನಮ್ಮ bengaluru bulls. ಆ ದಾಖಲೆ ಮುರಲಿ ಅಂತ ಬಯಸೋಣ ಗುರು. ಸಿಗೋ ಎಷ್ಟು ಟಾಟಾ ಬಾಯ್ ಬಾಯ್, ನಮಸ್ಕಾರ, ಜೈ bengaluru bulls. ನೀವೇನಂತ ಕಷ್ಟ ಕಮೆಂಟ್ ಮಾಡಿ, ಪ್ಲೇ ಆಫ್ಗೆ ಹೋಗ್ತಾ ಇಲ್ವಂತ. ಟಾಟಾ ಬಾಯ್ ಬಾಯ್, ಸಿ ಈ ಸಲ ಕಪ್ ನಮ್ಮದೇ ಗುರು.